ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಎಷ್ಟೋ ಜನ ಜೀವನ ನಡೆಸೋದಕ್ಕಾಗದೆ ಸೂಸೈಡ್ಗಳನ್ನ ಮಾಡ್ಕೊಳ್ತಾರೆ. ಕಾಲು ಕೈ ನೆಟ್ಟಗಿದ್ರು ಕೂಡ ತಮ್ಮ ಜೀವನವನ್ನು ತಾವು ಕಟ್ಕೊಳ್ಳೋಕ್ಕಾಗದೆ ಇನ್ನೊಬ್ಬರ ಮೇಲೆ ಅವಲಂಬಿತರಾಗಿರ್ತಾರೆ. ಬಟ್ ಆದರೆ ಇವತ್ತು ನಾನು ಹೇಳಕ್ ಹೊರಟಿರೋ ಸ್ಟೋರಿ ಏನಪ್ಪ ಅಂದರೆ, ನಿಜವಾಗ್ಲೂ ಅದ್ಭುತ ಅನಿಸುತ್ತೆ. ಕಣ್ಣಿಲ್ದಿರೋರ್ಗೂ ಕೂಡ ಕಣ್ಣಾಗಬೇಕು ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಮೂಡ್ಬಿಡುತ್ತೆ. ಸೊ ಅಂಥ ಒಂದು ಅದ್ಭುತವಾದಂಥ ಕೆಲಸವನ್ನು ಮಾಡಕ್ಕೆ ಹೊರಟಿದ್ದಾರೆ. ಯಾರು ಏನು ಅಂತ ನೀವು ತಿಳ್ಕೊಬೇಕು ಅಂದರೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಬೇಕು. ನಿಜವಾಗ್ಲೂ ಹೇಳ್ತೀನಿ ನೋಡಿ, ಕುಂತ್ಕೊಂಡಲ್ಲ ನಿಂತ್ಕೊಂಡು ಈ ವಿಡಿಯೋ ನೋಡ್ತಾ ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಅಂಥ ಒಂದು ವಿಡಿಯೋ ಇದು. ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ಅದ್ಭುತವಾದಂಥ ಫ್ಯಾಮಿಲಿಗೆ ನೀವೆಲ್ಲರೂ ಕೂಡ ಶುಭಾಶಯನ ತಿಳಿಸ್ಲೇಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಅಂದರೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂದರೆ ಯಾರ ಬಗ್ಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ನಮಸ್ಕಾರ.
ನಮಸ್ತೆ ನಮಸ್ತೆ.
ನಮಸ್ತೆ ನಮಸ್ತೆ ನಮಸ್ತೆ. ಕೈ ಕೊಡಿ, ಕೈ ಕೊಡಿ.
ದೇವರು ಒಳ್ಳೇದು ಮಾಡಲಿ ಸರ್ ನಿಮಗೆ.
ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ ನಮಸ್ತೆ.
ನಿಮಗೆ 100 ಕೋಟಿ ಪುಣ್ಯ ಬರಲಿ, ಒಳ್ಳೆ ಆರೋಗ್ಯ ಭಾಗ್ಯ ಕೊಡಲಿ ನಿಮಗೆಲ್ಲ, ನಿಮಗೂ ನಿಮ್ಮ ಕುಟುಂಬಕ್ಕೂ.
ಸರ್ ನಮಸ್ತೆ. ತುಂಬ ಖುಷಿ ಆಯ್ತು ಇಂಥ ಒಂದು ಆಶ್ರಮಕ್ಕೆ ಬಂದು. ತುಂಬ ತುಂಬ ದುಃಖನೂ ಆಗುತ್ತೆ.
ಇದು ಆಶ್ರಮ ಅಲ್ಲ ಸರ್, ಇದು
ಇದು ದೇವಾಲಯ ಅಂದ್ರೆ ತಪ್ಪಾಗಲ್ಲ ಸರ್,
ದೇವಾಲಯ. ನಾನು ಅವತ್ತೇ
ದೇವಾಲಯ ಸರ್.
ದೇವಾಲಯ ಅಂದ್ರೆ ತಪ್ಪಾಗಲ್ಲ,
ಹೇಳಿದ್ದೀನಲ್ವಾ ಅಣ್ಣ ನಿಮ್ಗೆ.
ಈ ಪ್ರಪಂಚದಲ್ಲಿ 800 ಕೋಟಿ ಜನಸಂಖ್ಯೆಗೆ ಈ ಒಂದು ಮನಸ್ಸು ಕೊಟ್ರೆ ತುಂಬಾ ತುಂಬಾ ಅದ್ಭುತ ಸರ್ ನೀವು ಮಾಡ್ತಕ್ಕಂಥ ಕಾರ್ಯ.
ದೇವಾಲಯ ಸರ್, ದೇವಾಲಯ ನಿಜಲು. ತುಂಬ ಖುಷಿ ಆಯ್ತು. ನೀವು ಇಂಥ ನಡ್ಸ್ಕೊಂಡು ಹೋಗ್ತಿದ್ರಲ್ಲ.
ನಾವೆಲ್ಲರೂ ಅನ್ಕೊಬೋದು ಇವರು ನಾಲ್ಕು ಜನರಿಗೆ ಕಣ್ ಕಾಣ್ತಾ ಇಲ್ಲ ಅಂತ. ಆದ್ರೆ ನಿಜವಾಗ್ಲೂ ಒಂದ್ ಮಾತು ಹೇಳ, ಇವ್ರಿಗೆ ಕಣ್ ಕಾಣಿಸದೇ ಇದ್ರು ಮನ್ಸಲ್ಲಿರೋ ಕಣ್ಣಿಂದ ನಿಮ್ಮನ್ನೆಲ್ಲರೂ ನೋಡ್ತಾ ಇದ್ದಾರೆ. ದಯವಿಟ್ಟು ಜ್ವರ ಕ್ಲಾಸ್ ಮಾಡಿ ದಯವಿಟ್ಟು. ತುಂಬಾ ಖುಷಿ ಆಗತ್ತೆ. ಬನ್ನಿ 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 ನೋಡಿ,
ಸರ್, ನಮ್ದು ಎರಡನೇ ಹಗ್ಗು ನಿಮ್ ಜೊತೆ.
ಬನ್ನಿ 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 ಬನ್ನಿ. ಸೊ ಅವ್ರಿಗೆ ಕಂಪ್ಲೀಟ್ ಆಗಿ ಕಣ್ ಕಾಣೋದಿಲ್ಲ ನಾಲ್ಕು ಜನಕ್ಕೂ. ಎಷ್ಟೋ ಜನಕ್ಕೆ ಭಗವಂತ ಎಲ್ಲವನ್ನ ಕೊಟ್ಟಿದ್ದಾನೆ ಇಲ್ಲಿ ಅಲ್ವಾ? ಆದ್ರೂ ಕೂಡ ಒದ್ದಾಡ್ತಾ ಇದೀರ ನಮ್ಗೇನೂ ಇಲ್ಲ ಅಂತ. ನೋಡಿ, ಪ್ರಪಂಚನ ನೋಡೋದಕ್ಕೆ ಆಗಲ್ಲ. ಅವರು ಇನ್ನೊಬ್ರಿಗೆ ಆಶ್ರಯ ಆಗ್ಬೇಕು, ಇನ್ನೊಬ್ರಿಗೆ ಏನೋ ಮಾಡ್ಬೇಕು ಅನ್ನೋ ಒಂದು ಕುತೂಹಲದಲ್ಲಿ ಮತ್ತೆ ಒಂದು ಧೈರ್ಯದಲ್ಲಿ ಅವರಿದ್ದಾರೆ. ಸೊ ನಿಮ್ಗೆಲ್ಲ ಭಗವಂತ ಅಷ್ಟು ಚೆನ್ನಾಗಿ ಕಣ್ಣು, ಕೈ, ಕಾಲು ಎಲ್ಲವನ್ನ ಕೊಟ್ಟಿದ್ರು ಕೂಡ ನೀವು ಏನೋ ದೇವ್ರನ್ನಂಗೆ ಹಿಂಗ್ ಮಾಡ್ಬಿಟ್ಟ ಹಂಗ್ ಮಾಡ್ಬಿಟ್ಟ ಅಂತ ದೇವ್ರನ್ನ ನಾವು ಬೈತಾ ಇದೀವಿ ಅಲ್ವಾ?
ಹ್ಞೂ ಸರ್, ಹೌದು.
ಸೊ ಒಂದು ಊಹೆ ಮಾಡ್ಕೊಳ್ಳಿ ಇವ್ರ ಜೀವನ ಹೇಗಿರುತ್ತೆ ಅಂತ, ಕರೆಕ್ಟ್ ಅಲ್ವಾ?
ಹೌದು.
ಇವ್ರನ್ನ ನೋಡ್ತಾ ಇದ್ರೆ ಇವ್ರಿಗಿಂತ ನೀವು ಬೆಟರ್ ಅಂತ ಅನ್ಸಲ್ವಾ ಅಲ್ವಾ?
ಇದು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಲಿ ಇದೊಂದು ವಿಶೇಷವಾದಂತಹ ಕಾರ್ಯಕ್ರಮ. ತುಂಬಾ ಖುಷಿನೂ ಆಗತ್ತೆ, ಒಂದ್ ಕಡೆ ಬೇಜಾರಾಗತ್ತೆ. ಖುಷಿ ಯಾಕಪ್ಪ ಅಂತ ಹೇಳಿದ್ರೆ, ಎರಡೂ ಕಣ್ಣುಗಳು ಕಂಪ್ಲೀಟ್ ಆಗಿ ಕಾಣದಿದ್ರು ಕೂಡ ಇನ್ನೊಬ್ರಿಗೆ ಸಹಾಯ ಮಾಡೋ ಮನಸ್ಸಿದೆಯಲ್ಲ ಅವ್ರಿಗೆ, ಅದಕ್ಕೆ ನಿಜವಾಗ್ಲೂ ಹ್ಯಾಟ್ಸಪ್ ಅಂತ ಹೇಳಕ್ ಇಷ್ಟಪಡ್ತೀನಿ ಮೊದಲನೇದಾಗಿ. ಎರಡನೇದು, ತಮ್ಮ ಮಗಳ ಹುಟ್ಟುಹಬ್ಬವನ್ನ ಇಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದಾರೆ. ಪುಟ್ಟು ಹೆಸರು ಮಂತ್ರಾಕ್ಷತ
ಮಂತ್ರಾಕ್ಷ.
ಮಂತ್ರಾಕ್ಷತ ಅಂತ ಹೇಳ್ಬಿಟ್ಟು ಇವ್ರ ಹೆಸರು. ಈಗ ಆಲ್ರೆಡಿ ಚಾನೆಲ್ಗಳಲ್ಲಿ ಸಣ್ಣ ಪುಟ್ಟ ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಂತಾ ಇದೆ ಮಗು. ಬಹಳ ಸಂತೋಷ ಆಗತ್ತೆ. ನಾನು ಭಗವಂತನ ಹತ್ರ ನೇರವಾಗಿ ಕೇಳ್ಕೊಳ್ಳೋದು ಒಂದೇ, ನಿಜವಾಗ್ಲೂ ಇಂಥ ತಂದೆ ತಾಯಿಗೆ ಇಂಥ ಮಗು ಹುಟ್ಟಿರೋದು ಅವ್ರ ಪುಣ್ಯ. ಜೊತೆಗೆ ಇಂಥ ಕಣ್ಣು ಕಾಣದೇ ಇರುವಂತ ತಂದೆ ತಾಯಿಗೆ ಮಗಳಾಗಿ ಹುಟ್ಟಿರೋದು ಇವ್ರ ಪುಣ್ಯನ ನನಗಂತೂ ಗೊತ್ತಿಲ್ಲ. ಇಷ್ಟು ಬೇಗ ಅದಕ್ಕೆ ಅಷ್ಟು ಪ್ರಪಂಚ ಜ್ಞಾನ ತಿಳಿತಾ ಇದೆ. ಜೊತೆಗೆ ಹಲವಾರು ವೇದಿಕೆಗಳಲ್ಲಿ ಅವಕಾಶ ಸಿಗ್ತಾ ಇದೆ. ಕರ್ನಾಟಕದಲ್ಲಿ ಇನ್ನೂ ಸಾಕಷ್ಟು ಅವಕಾಶಗಳು ಸಿಗಬೇಕು. ಜೊತೆಗೆ ಏನ್ ಹೇಳ್ಬೇಕು ಈ ಸಂದರ್ಭದಲ್ಲಿ ಗೊತ್ತಾಗಲ್ಲ. ಕಣ್ಣು ಕೈ ಕಾಲು ಎಲ್ಲ ನೆಟ್ಗಿರೋ ನಾವುಗಳೇ ಜೀವನ ನಡೆಸಕ್ ತುಂಬಾ ಒದ್ದಾಡ್ತಿದೀವಿ. ನಮ್ಮ ಹೊಟ್ಟೆ ನಾವು ತುಂಬಿಸ್ಕೊಳಕ್ಕಾಗದೆ ಇನ್ನೊಬ್ರ ಹತ್ರ ಬೇಡ್ತಿದೀವಿ. ಅಂತದ್ರಲ್ಲಿ ಕಣ್ಣೇ ಕಾಣದಿರೋ ಇವರು ಇನ್ನೊಬ್ರ ಜೀವನ ರೂಪಿಸ್ತಾ ತಮ್ಮ ಮಗಳಿಗೆ ಒಳ್ಳೆ ಭವಿಷ್ಯ ರೂಪಿಸ್ಬೇಕು ಅಂತ ನಿಂತಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಹಾಗೆ ವಿಶೇಷವಾಗಿ ದಯಾನಂದಣ್ಣ ಅವ್ರಿಗೆ, ಉಮಾದೇವಿ ಅವ್ರಿಗೆ ಕೋಟಿ ಕೋಟಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಹಾಗೆ ತಮ್ಮ ಹೆಸರು ಸರ್?
ಖಾನ್ ಭಾಷೆ.
ಖಾನ್ ಬಾಷಾ ಅವರು, ದ್ಯಾಮಣ್ಣ, ಮಹೇಶ್.
ದ್ಯಾಮಣ್ಣ, ಮಹೇಶ್.
ನೋಡಿ, ವಿಶೇಷವಾಗಿ ಈ ನಿಂತಿರ್ತಕ್ಕಂಥ ನಾಲ್ಕು ಜನರಿಗೂ ಕಂಪ್ಲೀಟ್ ಆಗಿ ಕಣ್ ಕಾಣಲ್ಲ, ಇವ್ರೊಬ್ಬರಿಗೆ ಸ್ವಲ್ಪ ಕಾಣುತ್ತೆ ಅಲ್ವಾ ಸರ್? ಎಷ್ಟು ಪರ್ಸೆಂಟೇಜ್ ಕಾಣುತ್ತೆ ನಿಮ್ಗೆ ಸರ್?
85.
ನಾನು ಒಂದ್ ಮಾತು ಕೇಳ್ತೀನಿ, ಪ್ರಶ್ನೆ ನಂದು. ಎಷ್ಟೋ ಜನ ಕಣ್ಣು ಕೈ ಕಾಲು ಎಲ್ಲ ನೆಟ್ಗಿರುತ್ತೆ, ಸೂಸೈಡ್ಗಳು ಮಾಡ್ಕೊಂಡ್ ಸಾಯ್ತಾರೆ, ಜೀವನ ನಡ್ಸಕ್ಕಾಗದೆ. ಅರ್ಥ ಮಾಡ್ಕೊಳ್ಳಿ.
ಹಾಂ ಸರ್.
ಅಂತವ್ರಿಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ ದಯಾನಂದ್ ಸರ್?
ಸರ್, ಏನಪ್ಪ ಸರ್, ನೀವು ಮಾತಾಡಿ.
ಸರ್, ಇದ್ದು ಸಾಧಿಸಬೇಕು ಹೊರತು ನಮಗೆ ಹುಟ್ಟು ಸಾವು ಖಚಿತ. ದೇವರು ಭೂಮಿಗೆ ಕೊಟ್ಟ ಮೇಲೆ ಅದೊಂದು ಕೊಡುಗೆ. ದೇವರಿಗೆ ನಾವು ಆದಷ್ಟು ಒಳ್ಳೆ ಸಲ್ಲಿಸ್ಬೇಕಂದ್ರೆ ನಮ್ಮಿಂದ ಏನಾಗುತ್ತೋ ಅದು ಒಳ್ಳೇದು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಇರೋದ್ರಲ್ಲಿ ನಾವು ತೃಪ್ತಿ ಪಡಬೇಕು.
ಸರ್, ಇನ್ನೊಂದು ಹೇಳ್ಬೇಕಂದ್ರೆ
ನಾವು
ನನ್ನ ಕಡೆಯಿಂದ ಏನಂತ ಹೇಳ್ಬೇಕಂದ್ರೆ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಹುಟ್ಟು ಸಾವು ಖಚಿತ ಅಂತಲ್ಲ, ಅದು ನಿಜ. ಬಟ್ ಅದ್ರ ಜೊತೆಲಿ ನಾವು ನಾವು ಹೇಗಿದ್ದೀವಿ ಅನ್ನೋದಕ್ಕಿಂತ ನಾವು ನಾಲ್ಕಾರು ಜನಕ್ಕೆ ಏನು ಕೊಟ್ಟಿದ್ದೀವಿ ಮತ್ತೆ ದೇಶಕ್ಕೆ ಏನು ಕೊಡುಗೆಯನ್ನ ನೀಡ್ತೀವಿ ಅನ್ನೋದು ಮುಖ್ಯ. ನಾವು ಸತ್ತು ಸಾಧಿಸೋದಕ್ಕೆ ಆಗೋಲ್ಲ. ಯಾವಾಗಲೂ ಏನ್ ವಿಜಯದಿಂದ ನಾವು ಜೀವನ ಸಾಗಿಸಿ ಈ ಒಂದು ನಮ್ಮ ಒಂದು ಏನು ಕಣ್ಣಿದ್ದು ಕೂಡ ಇದು ಮಾಡ್ತಾರಲ್ಲ, ಮಾಡಬೇಡಿ ಆ ಥರ. ನಮ್ಮಂತ ಕಣ್ಣಿಲ್ದರೆ ನಾವು ಎಷ್ಟೋ ನಮ್ಮ ಕಷ್ಟನ ಯಾರಿಗೂ ಗೊತ್ತಾಗಲ್ಲ, ಆದ್ರೆ ನಾವು ಯಾರಿಗೂ ಹೇಳ್ಕೊಳ್ಳೋದು ಇಲ್ಲ. ಒಂದು ನಮ್ಮ ಕೈಲಾದ ಮಟ್ಟಿಗೆ ನಾವು ಒಂದು ಸಾಧನೆಯನ್ನ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ಇದಕ್ಕೆ ಎಲ್ಲ ಇಲ್ಲಿರ್ತಕ್ಕಂಥ ಅಜ್ಜ ಅಜ್ಜಿರ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಅದ್ರ ಜೊತೆಯಲ್ಲಿ ಯಾರು ಕೂಡ ಇದ್ದು ಸಾಧಿಸಿ ಹೊರತು ಸತ್ತು ಏನು ಸಾಧಿಸ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿಕ್ಕೆ ಬಯಸ್ತೀನಿ. ಧನ್ಯವಾದ.
ಸರ್, ನನ್ನ ಪ್ರಕಾರ ಹೇಳ್ಬೇಕಂದ್ರೆ ಸತ್ತು ಸತ್ತವ್ರನ್ನ ಏನಂತ ಕರಿತೀವಿ ಗೊತ್ತಾ? ಹೇಡಿಗಳು ಅಂತೀವಿ. ಇದ್ದು ಜೀವನ ರೂಪಿಸ್ಕೋಬೇಕು. ಯಾಕೆ ಸರ್ ಆ ಥರ ಕೆಲಸ ಮಾಡ್ಕೋಬೇಕು? ಫಸ್ಟ್ ನನ್ನ ಮೈನ್ ಥಿಂಗ್ಸ್ ಏನು ಗೊತ್ತಾ, ನಾನು ಸೊಸೈಟಿಗೆ ಹೇಳಬೇಕು, ನಿಮ್ಮನ್ನ ಅಪ್ಪ ಅಮ್ಮ ಎಜುಕೇಟೆಡ್ ಮಾಡಿಸಿ ಕಷ್ಟಪಟ್ಟು ಕೆಲಸ ಕೊಡಿಸಿ ಒಂದು ಲೈಫ್ ಕೊಟ್ಟಿರ್ತಾರಲ್ವಾ, ಅಂಥ ದೇವರುಗಳನ್ನ ಬೀದಿಗೆ ಬಿಡಬೇಡಿ. ಎಲ್ಲರೂ ಯೋಗೇಶ್ ಅಣ್ಣ ಆಗಕ್ಕೆ ಸಾಧ್ಯ ಇಲ್ಲ, ಆಯಿತಾ? ದಯವಿಟ್ಟು ನಾನು ಈಗಿನ ಯೂತಿಗೆ ಒಂದು ಹೇಳ್ಬೇಕಂದ್ರೆ, ದಯವಿಟ್ಟು ನಿಮ್ಮ ಅಪ್ಪ ಅಮ್ಮನ ಮಕ್ಕಳ ಥರ ಟ್ರೀಟ್ ಮಾಡಿ. ಸೊ ಅವ್ರಿಗೊಂದು ಒಳ್ಳೆ ಅವು ವಯಸ್ಸಾಗಿರೋವಾಗ ಅವ್ರು ಏನು ಕೇಳ್ತಾರೆ, ಒಂದು ಬಟ್ಟೆ, ಒಂದು ತನ್ನ ಚೂರು ಪ್ರೀತಿ ಕೇಳ್ತಾರೆ ಅಷ್ಟೇ, ಅದನ್ನು ಕೊಡಿ. ಸೊ ಅವ್ರು ಬೇಕಾ ಅವರು ಕಾರ್ ಕೊಡಿ ಅಂತ ಕೇಳ್ತಾರ, ಬೈಕ್ ಕೊಡಿ ಅಂತ ಕೇಳ್ತಾರ, ಏನು ಕೇಳಲ್ಲ ನಿಮ್ಮನ್ನ. ಸೊ ಅದನ್ನು ದಯವಿಟ್ಟು ಪ್ರೀತಿ, ಅನ್ನ, ಬಟ್ಟೆ ಅಷ್ಟು ಕೊಟ್ಟು ಅಪ್ಪ ಅಮ್ಮನ್ನ ಪ್ರೀತಿಯಿಂದ ನೋಡ್ಕೊಳ್ಳಿ. ಈ ಸಮಾಜನ ನೀವು ಡ್ರಿಂಕ್ಸು, ಸ್ಮೋಕು ಎಲ್ಲ ಮಾಡಿ ವೇಸ್ಟ್ ಮಾಡ್ತೀರಾ. ಯಾಕೆ? ಅಪ್ಪ ಅಮ್ಮಗೆ ಅದನ್ನು ವೇಸ್ಟ್, ಅದನ್ನು ಖರ್ಚು ಮಾಡಿ. ನಿಮಗೋಸ್ಕರ ಅಪ್ಪ ಅಮ್ಮ ಇದ್ದಾರೆ, ಹೆಂಡತಿ ಮಕ್ಕಳಿದ್ದಾರೆ, ಸೊ ಫ್ಯಾಮಿಲಿ ಇದೆ ಅಲ್ವಾ? ಸೊ ಅದಕ್ಕೋಸ್ಕರ ನಾನು ಈ ಸೊಸೈಟಿಗೆ ಹೇಳ್ಕೊಳ್ಳೋದಷ್ಟೇ, ಎಲ್ಲರೂ ನಿಮ್ಮ ಕೈಲಿ ಆಗಿದಷ್ಟು ಇಲ್ಲಿಗೂ ಬಂದು ಕೂಡ ಸೇವೆ ಮಾಡಿ. ಯೋಗೇಶ್ ಅಣ್ಣಂಗೆ ನೀವೆಲ್ಲ ಕೈ ಜೋಡಿಸಿ, ಆಯ್ತಾ? ದಯವಿಟ್ಟು ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಹೆಲ್ಪ್ ಮಾಡಿ. ಇರೋ ನೀವೆಲ್ಲ ದೇವಸ್ಥಾನಗಳಿಗೆ ಹೋಗಿ ಹಾಕ್ತೀರಾ, ಅದನ್ನ ತಂದು ಇಲ್ಲಿ ಕೊಡಿ, ಆಯ್ತಾ? ದೇವ್ರಾಗ ಹಾಕಿದ್ರೆ ಪೂಜಾರಿ ತಗೊಳ್ತಾರೆ. ಸೊ ಇಲ್ಲಿಗೆ ಬಂದು ಸೇವೆ ಮಾಡಿದ್ರೆ ಈ ಒಂದು ಊಟ ಮಾಡ್ತಾರೆ ನಿಮ್ಮ ಹೆಸರಲ್ಲಿ ನೆಂಚ್ಕೊಂಡು, ಆಯ್ತಾ? ಹಿರಿ ಜೀವಗಳಿಗೆ ಒಂದು ನೀವು ಜೊತೆಯಾಗಿ ನಿಲ್ಲಿ, ಯೋಗೇಶ್ ಅಣ್ಣಂಗೆ ಕೈ ಜೋಡಿಸಿ, ಆಯ್ತಾ? ಇದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದ ಅಣ್ಣ.
Thank you, thank you. ಎಷ್ಟೋ ಜನ ಕಣ್ ಕಾಣುವಂಥವ್ರು ನಮ್ಮನ್ನ ಅತ್ಯಂತ ಕ್ರೂರವಾಗಿ ನೋಡ್ತಾರೆ. ಒಂಥರ ಏನೋ ಅನಾಥರನ್ನ ಸಾಕ್ತಾ ಇದ್ದಾನೆ ಅಥವಾ ಅವನಿಗೆಲ್ಲೋ ಕೋಟಿ ಬರ್ತದೆ, ಈ ರೀತಿ ಒಂಥರ ಬಹಳ ಬೇಜಾರಾಗುವಂಗೆ ಅವಮಾನ ಮಾಡೋ ರೀತಿಯಲ್ಲಿ ನಮ್ಮನ್ನ ನೋಡ್ತಿದ್ದಾರೆ. ಕಣ್ಣೇ ಕಾಣದಿರೋ ನೀವು ನಮ್ಮನ್ನ ದೇವ್ರ ತರ ನೋಡ್ತಾ ಇದ್ದೀರಾ. ಇದಕ್ಕಿಂತ ಭಾಗ್ಯ ಮತ್ತೊಂದಿಲ್ಲ. ನಿಜವಾಗ್ಲೂ ಬಹಳ ಸಂತೋಷ ಆಗತ್ತೆ.
ಸರ್, ಈ ವಿಚಾರವಾಗಿ ಒಂದು ಮಾತು ಹೇಳ್ತೀನಿ. ನಿಮ್ಮ ಈ ಜನಗಳು ಯಾರೋ ಏನೋ ಅಂತಾರೆ ಅಂತ ನಾವು ಹಿಂದೇಟ್ ಹಾಕಿದ್ರೆ ನಿಜವೇ ಸರ್ ಅದು ನಾವು ಸಾಧಿಸೋಕ್ಕಾಗಲ್ಲ. ನೀವು ಏನ್ ಮಾಡ್ತಿದ್ರ, ಇದು ನಿಮ್ಮ ತಂದೆ ತಾಯಿ ಮಾಡಿರ್ತಕ್ಕಂತಹ ಸೇವೆ ಈಗ ನೀವು ಅದನ್ನ ಮಾಡ್ತಾ ಇದ್ರ. ಆ ಆಶೀರ್ವಾದ ನಿಮಗೆ ನಿಮ್ಮ ಮಕ್ಕಳಿಗೂ ಕೂಡ ಇದೇ ರೀತಿ ಭಾಗ್ಯವನ್ನು ಸಿಗುತ್ತೆ. ಯಾರು ಏನು ಅಂತಾರೆ ಅಂತಂದು ಅವ್ರನ್ನ ಯಾವುದೇ ಕಾರಣಕ್ಕೂ ನೀವು ಹಿಂಜರಿಯೋದಕ್ಕೆ ಹೋಗಬೇಡಿ. ನನ್ನ ಒಂದು ಮಾತನ್ನ ಹೃದಯದ ಆಳದಿಂದ ಹೇಳ್ಬೇಕಂದ್ರೆ ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ ನಿಜವಾಗ್ಲು. ನಿಮ್ಮನ್ನ ಈ ಒಂದು ಇಷ್ಟು ಜನನ ನೀವು ಸಾಕ್ತಿದ್ರೆ ಅಂದ್ರೆ ನಿಜವಾಗ್ಲೂ ದೇವರು ಅಂತ ಭಾವಿಸೋದಕ್ಕೆ ನಾನು ಇಷ್ಟಪಡ್ತೀನಿ ಸರ್, ಖಂಡಿತವಾಗ್ಲೂ sir.
Thank you, thank you sir, thank you, thank you.
Sir, ಇನ್ನೊಂದು ಹೇಳ್ಬೇಕಂದ್ರೆ, ಸೊ ನಾನು ಸರ್ ಹೇಳ್ಬೇಕಂದ್ರೆ, ಸೊ ನೋಡಿ, ನಾನು ಎಲ್ಲರಿಗೂ ಸೊಸೈಟಿಗೆ ಹೇಳೋದಂದ್ರೆ ಯಾರು ಅವಮಾನದಿಂದ ನೋಡ್ಬೇಡಿ. ಇದು ಒಂದು ದೊಡ್ಡ ಕೆಲಸ. ನೀವೆಲ್ಲ ಸೆಲೆಬ್ರಿಟಿಗಳು ಆ ಸ್ಟಾರ್ ಈ ಸ್ಟಾರ್ ಅಂತ ಫಿಲಮ್ ನೋಡ್ತೀರಾ. ಆ ಫಿಲಮ್ಗಳಿಗಿಂತ ರಿಯಲ್ ಆಗಿ ಬಂದು ನೋಡಿ. ಸೆಲೆಬ್ರಿಟಿಗಳ ರೀಲಲ್ಲಿ ಮಾಡ್ತಾರೆ, ಇಲ್ಲಿ ನಮ್ಮನ್ನ ರಿಯಲ್ ಆಗಿ ಮಾಡ್ತಿದ್ದಾರೆ, ಓಕೆನಾ? ಯಾರು ಸೆಲೆಬ್ರಿಟಿಗಳ ಜೊತೆ ಹೋಗಿ ಸೆಲೆಬ್ರಿಟಿಗಳ ಜೊತೆ ಫೋಟೋ ತೆಗೆಸ್ಕೊಳ್ತೀರಲ್ವಾ, ಇಲ್ಲಿ ಬಂದು ನಮ್ಮ ಅಣ್ಣನ ಜೊತೆ ಆ ಸೇವೆ ನೋಡಿ ಫೋಟೋ ತೆಗೆಸ್ಕೊಳ್ಳಿ. ನಮ್ಮ ಅಣ್ಣಂಗೆ ಯಾರು ಅವಮಾನ ಮಾಡಬೇಡಿ. ಸೊ ಅಣ್ಣ, ನೀವು ನನಗೆ ಏನೇ ಸಹಾಯ ಬೇಕಿದ್ರೆ ನನಗೆ ಕಾಲ್ ಮಾಡಿ. ನಿಮ್ಮ ಸೇವೆಗೆ ನಾನು ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ ಅಣ್ಣ.
Thank you, thank you, thank you, thank you. ಬನ್ನಿ ಬನ್ನಿ.